ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಪಟ್ಟಣದಲ್ಲಿ ರಾಜ ರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಸಮಾವೇಶ ಜರುಗಿತು. ಬಹುಜನ ಸಮಾಜ ಪಾರ್ಟಿ ಬಿಎಸ್ಪಿ ಕರ್ನಾಟಕ ಬೆಳಗಾವಿ ವಿಭಾಗೀಯ ಮಟ್ಟದ ಮಾನ್ಯವಾರ ಕಾನ್ಸಿರಾಮಾಜಿರವರ 19ನೆಯ ಪರಿನಿಬ್ಬಾಣ ಬಹುಜನರ ಸಂಕಲ್ಪ ದಿವಸ ಕಾರ್ಯಕ್ರಮ ಸಮಾವೇಶ. ಈ ಕಾರ್ಯಕ್ರಮದ ಆಯೋಜಕರು ಅಕ್ಬರ್ ಮುಲ್ಲಾ, ರಾಜ್ಯ ಕಾರ್ಯದರ್ಶಿಗಳು ಬಸನಗೌಡ ಪಾಟೀಲ್, ಬ್ಲಾಕ್ ಅಧ್ಯಕ್ಷರು ಸಿಂದಗಿ, ಯಮನೂರಿ ಸಿಂದಗಿರಿ ಬ್ಲಾಕ್ ಅಧ್ಯಕ್ಷರು ದೇವರಹಿಪ್ಪರಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Danesh Gautam, BSP central state coordinator, Karnataka ರಾಜ್ಯ ಉಸ್ತುವಾರಿಗಳು ಬಿಎಸ್ಪಿ ಕಲ್ಲಪ್ಪ ತೋರವಿ, ರಾಜ್ಯ ಸಂಯೋಜಕರು ಯಶವಂತ ಪೂಜಾರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ರಮೇಶ್ ಚಲವಾದಿ, ಉಪಾಧ್ಯಕ್ಷರು ದೇವರಹಿಪ್ಪರಗಿ. ಈ ಕಾರ್ಯಕ್ರಮದಲ್ಲಿ ಬಹುಜನ ಸಮಾಜ ಪಾರ್ಟಿ ಬಿಎಸ್ಪಿ ಅನೇಕ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಪಾಲ್ಗೊಂಡಿದ್ದರು. ಜಿಲ್ಲಾ ವರದಿ MB Managuli.
GB Davadagi, BN Patil Siddagiri, Lakshmi Shivadurga Hindi ಅವರನ್ನು ಅರ್ಪಿಸುತ್ತೇನೆ. ಮತ್ತು ಅದೇ ತರನಾಗಿ ವೇದಿಕೆ ಮೇಲಿರ್ತಕ್ಕಂಥ ಇನ್ನೋರ್ವ ಸಿದ್ದು ತಳಕೇರಿ ಅವರು ಮತ್ತು ಸುದ್ದಿ ತಳಕೇರಿ ಅವರು ಕೂಡ.
ಬಾಳುವುದಕ್ಕಿಂತ 100 ದಿನ ಬಾಳುವುದಕ್ಕೆ ಸಲ್ಲಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ಕಾಣಬೇಕೆಂದು ಬಯಸತಕ್ಕಂಥ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಮಹಾತ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖ್ ಅವರನ್ನ, ಮೀಸಲಾತಿಯನ್ನು ಭಾರತದ ಸ್ವತಂತ್ರದ ಪೂರ್ವದಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಿರ್ತಕ್ಕಂಥ ಛತ್ರಪತಿ ಸಾಹು ಮಹಾರಾಜರನ್ನ ಹಾಗೂ ಕಿಶೋರ್ ಒಡೆಯರನ್ನ, ಬೂದೆಯಿಂದ ಖ್ಯಾತವಾಗಿರ್ತಕ್ಕಂಥ ತನ್ನ ಮನಿ ಮಠಗಳನ್ನು ಬಿಟ್ಟು ಒಳ್ಳೆ ಸಮಾಜ ಕಟ್ಟುವುದರಲ್ಲಿ ಒಳ್ಳೆ ಮನೆಗೆ ಹಿಂದಿರುಗದೆ ಹೋಗತಕ್ಕಂಥ DS4 ಅಂತಕ್ಕಂಥ ಸಂಘವನ್ನು ಕಟ್ಟಿ, ಬಾಬ್ಸಾಬ್ ಅಂತಕ್ಕಂಥ ಸಂಘವನ್ನು ಕಟ್ಟಿರ್ತಕ್ಕಂಥ ದಾದಾ ಸಾಹೇಬ್ ಮಾನ್ಯ ಕಾನ್ಶಿರಾಮ್ಜಿ ಅವರನ್ನ, ಈ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡಿರ್ತಕ್ಕಂಥ ಕನಸನ್ನ, ನನ್ನ ಜನ ಈ ದೇಶ ಅನ್ನೋದು ಕಣ್ಣಲ್ಲೇ ನೋಡ್ಬೇಕಂತ ಹೇಳಿ ಬಾಬಾ ಸಾಹೇಬ್ ಕಂಡಿದ್ದು ಅವ್ರಿಗೆ ಆಸೆ ಈಡೇರಲಿಲ್ಲ. ಆದ್ರೆ ಈ ದೇಶದ ದಿಕ್ಕಿನಲ್ಲಿ ಇವತ್ತ ಮದುವೆ ಆಗದೆ ಬಾಬಾ ಸಾಹೇಬರ ಒಂದು ಹೋರಾಟದ ಚುಕ್ಕಾಣಿ ಅನ್ನು ತೆಗೆದುಕೊಂಡು ಮುನ್ನುಗ್ತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ನಾಯಕಿ, ಉಕ್ಕಿನ ಮಹಿಳೆ ಅಕ್ಕ ಮಾಯಾವತಿಯವರನ್ನ ಈ ಒಂದು ಶುಭ ಸಂದರ್ಭದಲ್ಲಿ ಸ್ಮರಿಸುತ್ತಾ.
बनाने वाले, जय भीम बोलने वालों को एमपी और राज्यसभा सांसद बनाने वाले, बसपा सुप्रीमो परम आदरणीय बहन कुमारी मायावती जी को उत्तर प्रदेश का मुख्यमंत्री बनाकर इतिहास बनाने वाले, बीएसपी की क्या पहचान, नीला झंडा हाथी निशान देकर सत्ता पर कब्जा करने के लिए हम सबको प्रेरित करने वाले, हाथी चुनाव चिन्ह देकर मान सम्मान और स्वाभिमानी आंदोलन को आगे बढ़ाने के लिए हम सबको प्रेरित करने वाले, सोती हुई कौम को जगाकर उसे शासन सत्ता का हुनर देने वाले, दलित, शोषित, पीड़ित और वंचितों के रहनुमा, बामसेफ, BS4, BBF और बहुजन समाज पार्टी के जन्मदाता एवं संस्थापक, नायकों के नायक, बहुजन नायक मान्यवर श्री कांशी राम जी की आज पुण्यतिथि पर उनको मैं दिनेश कुमार गौतम श्रद्धा सुमन अर्पित करते हुए उनके चरणों में कोटि कोटि नमन करता हूं और वंदन करता हूं।
ನಾನು ಸಿದ್ಧನಾಗಿನಿ. ಆ ಉದ್ದೇಶಕ್ಕಾಗಿ ನನ್ನ ಜೀವನವನ್ನು ಕೊಡಲಿಕ್ಕೂ ನಾನು ಬದ್ಧನಾಗಿರ್ತಕ್ಕಂಥ ತಾಯಿಗೆ ಪತ್ರ ಬರೆದು ಆ ಮಹಾಪುರುಷರು ಇಡೀ ಭಾರತ ದೇಶ ಸೈಕಲ್ ಮ್ಯಾಗ ತಿರುಗಾಡಿ ಕರಿ ಕೂದಲ ಬಿಳಿಯಾಗೋ ತನಕ ಮನಿ ಮನಿ ಊರು ಊರ ಅವರು ತಿರುಗಾಡಿ ಸಂಘಟನೆ ಮಾಡಿ, ಇದೇ ಮಹಾರಾಷ್ಟ್ರದಲ್ಲಿ ಕಾನ್ಸಿರಾಮ್ ಸಾಹೇಬ್ರು ಬಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನೀವ್ ಹೇಳಕತ್ತೀರಿ, ಬಹಳ ಚೆನ್ನಾಗಿದ್ದೀರಿ, ಎದ್ದು ಹೋಗ್ರಿ ಅಂತ ಹೇಳಿ ಕರಂದ್ರೆ ಜಗಳ ಮಾಡಿ ಕಳಿಸ್ತಾರ, ಉಂಡಾಗಲಿ ಮ್ಯಾಗಿಂದ ಎಬ್ಬಿಸ್ತಾರ. ಸೈಕಲ್ ಪಂಚರ್ ಆದ್ರ ರಾತ್ರಿ ಅಂಗಿ ಕಳೆದು ಒಂದ ಟ್ರಕ್ನಾಗ ಏನದಲ್ಲ, ತಾವೇ ದುಡ್ಡು ಇರಂಗಿಲ್ಲ, ಆ ಟ್ರಕ್ ಮತ್ತೊಂದು ಕಡೆ ಅದನ್ನ ಹಾಕಿ ಆ ದುಡ್ಡು ತಗೊಂಡಕ್ಕೆ ಬೆಳಿಗ್ಗೆ ಹೊತ್ತು ನಾಷ್ಟ ಮಾಡಿ ಸೈಕಲ್ ಪಂಚರ್ ತಕೊಂಡು ಮುಂದಿನ ಊರಿಗೆ ಹೋಗ್ತಾರ. ಬಂದ್.